ನಮಸ್ಕಾರ, ನಾನು ನಿಮ್ಮ ಸಮಾಜ ಸೇವಕಿ ಪೊಲೀಸ್. ನನ್ನ ಪ್ರತಿಯೊಂದು ಅನಿಸಿಕೆಯನ್ನು ಮುಖವಾಡ ಮೀಡಿಯಾದಲ್ಲಿ ನೋಡಿ ಪ್ರೋತ್ಸಾಹಿಸಿ. ಆಗ ಧೈರ್ಯವಾಗಿ ಸತ್ಯದ ಬಗ್ಗೆ ಮಾತನಾಡಲು ಆಸಕ್ತಿ ಬರುತ್ತದೆ. ನಮ್ಮ ಪ್ರತಿಯೊಂದು ವಿಡಿಯೋ ನೋಡಲು ಈ ಕೂಡಲೇ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ. ಈ ದಿನದ ನಮ್ಮ ವಿಷಯವೇನೆಂದರೆ, ನಿಮಗೆ ಗೊತ್ತಿರುವ ಹಾಗೆ ಎಲ್ಲ ಕಡೆ ಗಣೇಶ ಉತ್ಸವದ ಸಂಭ್ರಮಾಚರಣೆ ನಡೆಯುತ್ತಿದೆ. ಇದರ ಮಧ್ಯೆ ಅಲ್ಲಲ್ಲಿ ಚಿಕ್ಕ ಪುಟ್ಟ ಗಲಭೆ ಕೂಡ ನಡೆಯುತ್ತಿದೆ. ನಮ್ಮ ದೇಶದ ಜನತೆ ಎತ್ತ ಸಾಗುತ್ತಿದ್ದಾರೆ? ಏನಾಗಿದೆ ನಮ್ಮ ದೇಶದ ಜನರಿಗೆ? ಏಕೆ ಈ ತರ ಶಾಂತಿ ಸೌಹಾರ್ದತೆಗಳಿಗೆ ಭಂಗ ತರುತ್ತಿದ್ದಾರೆ? ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ದೇಶದ ರಾಜಕಾರಣ. ನಮ್ಮ ದೇಶದ ರಾಜಕಾರಣ ಯಾವ ದಾರಿಯಲ್ಲಿ ಸಾಗುತ್ತಿದೆ? ಧರ್ಮದ ದಾರಿಯಲ್ಲಿ ಸಾಗುತ್ತಿದೆಯಾ, ಇಲ್ಲ ಅಹಿಂಸೆಯ ದಾರಿಯಲ್ಲಿ ಸಾಗುತ್ತಿದೆಯಾ? ಇದು ಗಂಭೀರವಾಗಿ ಯೋಚಿಸಬೇಕಾಗಿದೆ. ದೇಶದ ಜನರೇ, ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ ಸಂಗತಿ ಏನೆಂದರೆ, ನಮ್ಮ ರಾಜಕಾರಣಿಗಳು ಅಧಿಕಾರ ಮತ್ತು ಹಣದ ಆಸೆಗಾಗಿ ಎಂಥ ನೀಚ ಮತ್ತು ಭ್ರಷ್ಟ ಕೆಲಸವನ್ನು ಮಾಡಲು ಹಿಂಜರಿಯುವುದಿಲ್ಲ. ಹಾಗಿರುವಾಗ ದೇಶದ ಮತ್ತು ನಮ್ಮ ಸಮಾಜಕ್ಕೆ ಹೇಗೆ ಒಳ್ಳೆಯ ಕೆಲಸವನ್ನು ಮಾಡಲು ಸಾಧ್ಯ? ಒಮ್ಮೆ ಯೋಚಿಸಿ. ಇವರು ಮಾಡುವಂತ ಕಚಡ ಹಾಗೂ ನೀಚ ಕೆಲಸಕ್ಕೆ ಈಗ ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ಗಲಭೆ ಶುರುವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಗಣೇಶ ಹಬ್ಬ ಬಂತೆಂದರೆ ಸಾಕು, ದೇಶದ ಯಾವ ಮೂಲೆಯಲ್ಲಾದರೂ ಧರ್ಮದ ಹೆಸರಿನಲ್ಲಿ ಸಂಘರ್ಷಣೆ ನಡೆಯುತ್ತಿರುತ್ತದೆ. ಅಂತಹ ಒಂದು ಗಲಭೆಗೆ ಸಾವು ನೋವು ಸಂಭವಿಸಬಹುದು, ಇಲ್ಲ ಚಿಕ್ಕ ಪುಟ್ಟ ಅಂಗಡಿಗಳ ಧ್ವಂಸ ಕೂಡ ಆಗಬಹುದು. ಇಂತಹ ಒಂದು ಧರ್ಮದ ಗಲಭೆಗೆ ಎಲ್ಲ ಧರ್ಮದವರು ಕಾರಣರಾಗಿರುತ್ತಾರೆ. ಆದರೆ ನಮ್ಮ ಮುಖವಾಡ ಮೀಡಿಯಾದ ಪ್ರಶ್ನೆ ಏನೆಂದರೆ, ಇಂತಹ ಗಲಭೆ ನಡೆಸಲು ಕಾರಣಕರ್ತರು ಯಾರು? ಆ ದುಷ್ಟರು ಯಾರಿರಬಹುದು? ಅಂಥ ದೇಶದ್ರೋಹಿಗಳ ಯೋಚನೆ ಏನಾಗಿರಬಹುದು? ನಾವು ಯೋಚಿಸಬೇಕಾದ ವಿಷಯಗಳಾಗಿವೆ. ಅಂಥವರೇ ದೇಶದ ಕಚಡ ಹಾಗೂ ಪುಂಡ ರೌಡಿ ರಾಜಕಾರಣಿಗಳು. ಅಂತಹ ದುಷ್ಟ ರಾಜಕಾರಣಿಗಳು ಇರುವ ಜಾಗದಲ್ಲಿ ಇಂತಹ ಗಲಭೆಗಳು ನಡೆಯುತ್ತಿರುತ್ತದೆ. ಇಲ್ಲ ಎಂದರೆ ಈ ರೀತಿಯ ಸೌಹಾರ್ದತೆಯ ಗಣೇಶೋತ್ಸವ ನಡೆಸಲು ಸಾಧ್ಯವಾಗುತ್ತದೆ. ಮೂರು ಧರ್ಮದವರು ಸೇರಿಕೊಂಡು ಇಂತಹ ಒಂದು ಸಂಭ್ರಮದ ಗಣೇಶ ಉತ್ಸವವನ್ನು ಕೊಡಗು ಜಿಲ್ಲೆಯ ಸಿದ್ದಾಪುರ ಸಮೀಪದ ಬೋಯಿಕೆರೆಯ ಸಿದ್ಧಿಬುದ್ಧಿ ವಿನಾಯಕ ದೇವಾಲಯದಲ್ಲಿ ನಡೆಯಿತು. ಈ ಗಣೇಶ ಮೆರವಣಿಗೆಯು ಮಸೀದಿ ಮುಂಭಾಗ ಬಂದಾಗ ಮುಸ್ಲಿಮರು ಸಿಹಿ ಹಂಚಿ ಸಂಭ್ರಮ ಪಟ್ಟರು. ಇವರಿಗೆ ಏಕೆ ಧರ್ಮದ ಮೇಲೆ ದ್ವೇಷ ಇಲ್ಲ ಹೇಳಿ? ಏಕೆಂದರೆ ಇವರಾರು ದುಷ್ಟ ರಾಜಕಾರಣಿಗಳ ಮಾತನ್ನು ಕೇಳುವುದಿಲ್ಲ. ಅದಕ್ಕಾಗಿಯೇ ಒಗ್ಗಟ್ಟಿನ ಜೀವನ ನಡೆಸುತ್ತಿದ್ದಾರೆ. ಇಂಥವರನ್ನು ನೋಡಿ ಆದರೂ ಇಂಥ ಕೃತ್ಯ ಎಸಗುವ ನೀಚರು ಬುದ್ಧಿ ಕಲಿಯಬೇಕು. ಅದೇ ನಮ್ಮ ಮುಖವಾಡ ಮೀಡಿಯಾದ ಆಶಯ. ಧನ್ಯವಾದಗಳು ಮಿತ್ರರೇ.